ದೇವ ಭಗವಂತ, ಇದೆಂತ ಶಿಕ್ಷೆ! ಪ್ರೀತಿಸಿ ಮದುವೆಯಾಗಿ ನೊಂದ ಹೆಣ್ಣಿಗೆ ಬಾಳು ಕೊಟ್ಟೆ. ಮಡದಿ ಜೊತೆ ಸುಖವಾಗಿ ಇರಬೇಕೆಂದು ಆಸೆ ಪಟ್ಟಾಗಲೇ ಆಕ್ಸಿಡೆಂಟ್ ನಲ್ಲಿ ಕಾಲು ಕಳ್ಕೊಂಡೆ. ಮಡದಿಯ ಹೀನ ಕೃತ್ಯ ನೋಡಿ ಈ ಮಗುವಿನೊಂದಿಗೆ ಹೊರಗೆ ಹೊರಬಂದು ಸಾಕು ತಂಗಿಯ ಮನೆಯಲ್ಲಿ ಆಶ್ರಯ ಪಡಿತಾ ಇದ್ದೀನಿ. ಅಂತ ಹೆತ್ತು ತುತ್ತು ನೀಡಿದವರು ನನ್ನ ತಮ್ಮ ಪ್ರವೀಣನ ಹೀನತೆಯಿಂದ ತೀರ್ಥಯಾತ್ರೆಗೆ ಹೋಗಿದ್ದಾರೋ, ಇಲ್ಲ ಬೀದಿ ಬೀದಿ ಅಲಿತಾ ಇದ್ದಾರೋ, ಒಂದು ಅರ್ಥ ಆಗ್ತಾ ಇಲ್ಲ ದೇವಾ, ಒಂದು ಅರ್ಥ ಆಗ್ತಾ ಇಲ್ಲ. ಎಷ್ಟೇ ಹುಡುಕಿದ್ರು ಕಣ್ಣಿಗೂ ಸಹ ಕಾಣ್ತಾ ಇಲ್ಲ. ದೇವಾ, ದೇವಾ, ನನ್ನ ತಂದೆ ತಾಯಿಯರನ್ನ ದೊರಕಿಸಿಕೊಡು ತಂದೆ, ದೊರಕಿಸಿಕೊಡು. ಅವರ ಸೇವೆ ಮಾಡಿ ಪುಣ್ಯನಾದ್ರೂ ಕಟ್ಕೊಳ್ತೀನಿ. ಅಯ್ಯೋ.
ಅಪ್ಪ, ಹೆತ್ತವರ ನೋವಿಗೆ ಚಿಂತಿಸದಿರು. ಇಂದಲ್ಲ ನಾಳೆ ನನ್ನ ತಾತ ಅಜ್ಜಿಯರು ಸಿಕ್ಕೇ ಸಿಗ್ತಾರಪ್ಪ, ಸಿಕ್ಕೇ ಸಿಗ್ತಾರೆ.
ಕಂದ,
ಅಣ್ಣ, ಅಣ್ಣ, ನಿನ್ನ ಗುಣವನ್ನರಿಯದ ನಾನು.
ಏನಾಯ್ತು ನಿನಗೆ? ಪ್ರವೀಣ, ಯಾಕೋ ಯಾಕೆ ಅಳ್ತಾ ಇದ್ದೀಯಾ? ಹೇಳು, ಏನಾಯ್ತಂತ ತಿಳಿಸಾದ್ರೂ ಹೇಳು.
ಹೆತ್ತು ಒಳಗಡೆ ಇರುವಾಗ ನಾನು ನನ್ನ ಮಡದಿ ಹೊರಗಡೆ ಬಿದ್ದು ಎಂತವರನ್ನ ವೃದ್ಧಾಶ್ರಮಕ್ಕೆ ಕಳಿಸಬೇಕೆಂದು ಆಡಿದ ಮಾತುಗಳು ಅವರ ಕಿವಿಗೆ ಬಿದ್ದಿರಬೇಕು. ಹಾಗಾಗಿ ಗಂಟು ಮೂಟೆ ಕಟ್ಟಿಕೊಂಡು ಹೊರಟೆ ಬಿಟ್ಟೆ. ಈಗ ಬಾಳು ಕೊಟ್ಟವಳು,
ಅಂದ್ರೆ
ಬಾಳು ಕೊಟ್ಟವಳು ಕೂಡ ನನ್ನ ಕೈ ಕೊಟ್ಟು ಮನೆಯಲ್ಲಿರುವ ಆಭರಣ, ಹಣ ಎಲ್ಲವನ್ನ ದೋಚಿ ಪರಪುರುಷನ ಜೊತೆ ಹೊರಟೇ ಬಿಟ್ಟಣ್ಣ, ಹೊರಟೆ.
ಪ್ರವೀಣ, ನೀನ್ ಹೇಳ್ತಿರೋ ಮಾತು ನಿಜವೇನೋ? ಪ್ರವೀಣ, ನಿನ್ನಂತೆ ನನ್ನ ಬಾಳು ಕೂಡ ಹಾಗೆ ಆಗಿದೆ ಕಣೋ. ನನ್ನ ಅವಳು ಕೂಡ ಮತ್ತೊಬ್ಬನ ಜೊತೆ ಸೇರಿ ನನಗೂ ನನ್ನ ಮಗುವಿಗೂ ಮೋಸ ಮಾಡ್ಬಿಟ್ಲು ಕಣೋ. ಅದಕ್ಕೆ ಅವಳನ್ನ ಅಲ್ಲೇ ಬಿಟ್ಟು ನನ್ನ ಮಗುವಿನೊಂದಿಗೆ ಹೊರ ಬಂದ್ಬಿಟ್ಟೆ.
ಅಣ್ಣ, ನಾನು ಕೂಡ ಹೆತ್ತವರಿಗಾಗಿ ಹುಡುಕಾಡುತ್ತಿದ್ದೇನೆ. ನಾನು ಮಾಡಿದ ಪಾಪಕ್ಕೆ ಅವರಲ್ಲಿ ಕ್ಷಮೆ ಕೇಳಬೇಕಣ್ಣ, ಕ್ಷಮೆ ಕೇಳಬೇಕು.
ನಾನು ಕೂಡ ಅಷ್ಟೇ ಕಣೋ. ನನ್ನ ಹೆತ್ತವರಿಗಾಗಿ ಈ ನನ್ನ ಮಗನೊಂದಿಗೆ ಹುಡುಕಾಡ್ತಾ ಇದ್ದೀನಿ ಕಣೋ, ಹುಡುಕಾಡ್ತಾ ಇದ್ದೀನಿ. ಎಲ್ಲಿ ಎಲ್ಲಿ ನೋಡಿ ಎಲ್ಲಿ ಹುಡುಕಿದ್ರು ನನ್ನ ಹೆತ್ತವರು ಕಾಣಿಸ್ತಾ ಇಲ್ಲ. ಏನ್ ಮಾಡ್ಬೇಕು ಅಂತ ದಿಕ್ಕು ತೋರ್ತಾ ಇಲ್ಲ.
ನಾವು ಸಾಗುವ ವಯಸ್ಸಿನಲ್ಲಿ ಅವರು ಬೀದಿ ಮೇಲಿದ್ದರೆ ನಾವು ಇದು ಸತ್ತಂತೆ ಅಣ್ಣ, ನಾವು ಇದು ಸತ್ತಂತೆ.
ಚಿಕ್ಕಪ್ಪ, ಈಗ ತನ್ನ ನೆನಪಿಸಿ ಪಶ್ಚಾತ್ತಾಪ ಪಟ್ರೆ ಅದಕ್ಕೆ ಅರ್ಥ ಇರಲ್ಲ. ಬುದ್ಧಿ ಇದ್ದವರೇ ಹೀಗೆ ಮಾಡಿದರೆ ಹೇಗೆ? ನಡೆಯಲಿ, ಅವರು ಈ ಊರು ಬಿಟ್ಟು ಹೋಗಲು ಸಾಧ್ಯವಿಲ್ಲ.
ರಾಯ.
ನಿಮ್ಮನ್ನ ನೋಡ್ತಾ ಇದ್ರೆ ನೀವು ಯಾರನ್ನೋ ಹುಡುಕುವಂತಿದೆ.
ಹೌದು ಸ್ವಾಮೀಜಿ, ನಮ್ಮ ಹೆತ್ತವರನ್ನ ಹುಡುಕ್ತಾ ಇದ್ದೀವಿ.
ಅವರ ಹೆಸರು?
ತಾಯಿ ಭಾನುಮತಿ, ತಂದೆ ಸೂರ್ಯಪ್ರಕಾಶ್.
ನೀವಿಬ್ಬರು ಅವರ ಗಂಡು ಮಕ್ಕಳೇ?
ಹೌದು ಸ್ವಾಮೀಜಿ, ಹೌದು. ಅಂದು ನಾನು ನನ್ನ ಮಡದಿ ನನ್ನ ಮಾತುಗಳಿಂದ ನೊಂದು, ನಾವು ಆಡಿದ ಮಾತುಗಳಿಂದ ಮನ ನೊಂದು ತೀರ್ಥ ಯಾತ್ರೆಗೆ ಅಂತ ಹೋದವರು ತೀರ್ಥ ಯಾತ್ರೆಗೆ ಹೋಗದೆ ಬೀದಿ ಬೀದಿ ಅಲೆದು ಕಂಡ ಕಂಡವರೆಲ್ಲ ಕಂಡ ಕಂಡವರ ಕೈ ಚಾಚಿ ಜೀವನ ನಡೆಸಿದ್ದಾರಂತೆ ಸ್ವಾಮಿ.